ನಮಸ್ಕಾರ Ayush TV ವೀಕ್ಷಕರೇ, ಆಯುರ್ವೇದ ದಿನದ ಹಾರ್ದಿಕ ಶುಭಾಶಯಗಳು ಎಲ್ಲರಿಗೂ. ದೀಪಾವಳಿ ಹಬ್ಬವನ್ನು ನಾವು ದೀಪ ಬೆಳಗುವ ಮುಖಾಂತರ ಆಚರಿಸುತ್ತೇವೆ. ನಾಡ ಹಬ್ಬವನ್ನು ನಾಡ ದೇವಿಯನ್ನು ಆರಾಧಿಸುತ್ತಾ ಆಚರಿಸುತ್ತೇವೆ ಅಲ್ಲವೇ? ಮತ್ತೆ ಈ ಆಯುರ್ವೇದ ದಿನವನ್ನು ಹೇಗೆ ಆಚರಿಸೋಣ? ಆಯುರ್ವೇದ ಆಹಾರ ನಮ್ಮ ದಿನನಿತ್ಯದ ಆಹಾರವಾಗಿರಬೇಕು. ಆಯುರ್ವೇದ ಜೀವನ ಶೈಲಿ ನಮ್ಮ ಸಹಜವಾದ ಜೀವನ ಶೈಲಿಯಾಗಿರಬೇಕು. ಇದನ್ನು ಪಾಲಿಸುವುದರಿಂದ ನಾವು ಆರೋಗ್ಯಕರವಾಗುತ್ತೇವೆ, ಹೌದು. ಅದಲ್ಲದೆ ನಮ್ಮಲ್ಲಿ ವ್ಯಾಧಿ ಕ್ಷಮತ್ವ ಹೆಚ್ಚುತ್ತದೆ. ಅಂದರೆ ವ್ಯಾಧಿ ಬರದಂತೆ ಅದನ್ನು ತಡೆಗಟ್ಟುವ ಶಕ್ತಿ ನಮ್ಮಲ್ಲಿ ಹೆಚ್ಚುತ್ತದೆ. ಅಷ್ಟೇ ಅಲ್ಲ, ಆಯುರ್ವೇದ ಆಹಾರ ಮತ್ತು ಆಯುರ್ವೇದ ಜೀವನ ಶೈಲಿಯನ್ನು ಪಾಲಿಸುವುದರಿಂದ ನಾವು ಇನ್ನೂ ಹೆಚ್ಚು ಪ್ರತಿಭಾಶಾಲಿಯಾಗಿ ಕೆಲಸ ಮಾಡುವ ಒಂದು ಕ್ಷಮತ್ವ ಹೆಚ್ಚುತ್ತದೆ. ಅಂದರೆ ನಾವು ವಿದ್ಯಾರ್ಥಿಗಳಾಗಿರಬಹುದು, ವೈದ್ಯರಾಗಿರಬಹುದು, ಪ್ರಾಧ್ಯಾಪಕರಾಗಿರಬಹುದು, IT ಡಿಪಾರ್ಟ್ಮೆಂಟಲ್ಲಿ ಕೆಲಸ ಮಾಡುವವರಾಗಿರಬಹುದು, ಯಾವುದೇ ಒಂದು ವೃತ್ತಿಯವರು ಅವರ ಕೆಲಸವನ್ನು ಇನ್ನೂ ಹೆಚ್ಚು ಪ್ರತಿಭಾಶಾಲಿಯಾಗಿ ಮಾಡುವ ಒಂದು ಶಕ್ತಿ ಆಯುರ್ವೇದ ಆಹಾರ ಮತ್ತು ಜೀವನ ಶೈಲಿ ನಮಗೆ ಕೊಡುತ್ತದೆ. ಭಾರತ ವಿಶ್ವದಲ್ಲೇ ಒಂದು ಪ್ರಮುಖ ರಾಷ್ಟ್ರ. ಕೃಷಿ ಕ್ಷೇತ್ರದಲ್ಲಿರಬಹುದು, ಆರ್ಥಿಕವಾಗಿರಬಹುದು, IT ಕ್ಷೇತ್ರದಲ್ಲಿರಬಹುದು, ಇದೆಲ್ಲದರಲ್ಲೂ ವಿಶ್ವದಲ್ಲಿ ಭಾರತದ ಒಂದು ದೊಡ್ಡ ಪಾತ್ರವಿದೆ. ಅದೇ ರೀತಿ ವಿಶ್ವಕ್ಕೆ ಯೋಗ ಶಾಸ್ತ್ರವನ್ನು ಹೇಳಿಕೊಟ್ಟಂಥ ಒಂದು ಹೆಮ್ಮೆ ಭಾರತಕ್ಕಿದೆ. ಬನ್ನಿ, ಈ ಆಯುರ್ವೇದ ದಿನಾಚರಣೆಯಂದು ನಾವು ವಿಶ್ವಕ್ಕೆ ಆಯುರ್ವೇದದ ಸಂದೇಶವನ್ನು ತಲುಪಿಸೋಣ. ಆಯುರ್ವೇದದ ಆಹಾರ ಜೀವನ ಶೈಲಿಯನ್ನು ನಾವು ವಿಶ್ವದಾದ್ಯಂತ ತಲುಪಿಸೋಣ. ಭಾರತ ಪ್ರಿವೆಂಟಿವ್ ಹೆಲ್ತ್ ಕೇರಲ್ಲೂ ಒಂದು ಪ್ರಮುಖ ಪಾತ್ರ ಪಡೆಯಲಿ ಎಂದು ಭಾವಿಸೋಣ. ನಮಸ್ಕಾರ.